ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾಳೇನೇ ಪರಮ ಪವಿತ್ರವಾಗಿರ್ತಕ್ಕಂತಹ ರಾಖಿ ಹುಣ್ಣಿಮೆ, ಅಂದರೆ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಹುಣ್ಣಿಮೆಯನ್ನು ನಾವು ರಾಖಿ ಹುಣ್ಣಿಮೆಯಾಗಿ ಆಚರಣೆ ಮಾಡುವಂತಹ ಪದ್ಧತಿ ನಮ್ಮಲ್ಲಿ ಉಂಟು. ನಾಳೆ ಯಾವ ವೇಳೆಯಲ್ಲಿ ರಾಖಿಯನ್ನು ಕಟ್ಟಬೇಕು, ನಾಳೆ ಯಾವ ಸಮಯದಲ್ಲಿ ರಾಖಿಯನ್ನು ಕಟ್ಟಿದರೆ ಕಟ್ಟಿದವರಿಗೂ ಕಟ್ಟಿಸಿಕೊಂಡವರಿಗೂ ಲಕ್ಷ್ಮೀನಾರಾಯಣರ ಪರಿಪೂರ್ಣ ಅನುಗ್ರಹ ಸಿಗುತ್ತೋ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ಅದೇ ರೀತಿಯಾಗಿ ಮಹಿಳೆಯರು ರಜಸ್ವಲ ದೋಷ ಇದ್ದರೆ ರಕ್ಷಾಬಂಧನವನ್ನು ಅಂದರೆ ರಾಖಿಯನ್ನು ಪುರುಷರಿಗೆ ಕಟ್ಟಬಹುದಾ? ಈ ರಾಖಿಯನ್ನು ತಂಗಿ ಅಣ್ಣನಿಗೆ ಮಾತ್ರ ಕಟ್ಟಬೇಕಾ ಅಥವಾ ಹೆಂಡತಿ ಗಂಡ ಕಟ್ಟಬಹುದಾ? ತಾಯಿ ಮಗನಿಗೆ ಕಟ್ಟಬಹುದಾ? ಮಗಳು ತಂದೆ ಕಟ್ಟಬಹುದಾ? ಯಾರ್ಯಾರು ಯಾರ್ಯಾರಿಗೆ ಕಟ್ಟಬಹುದು? ಈ ರಾಖಿ ಹಬ್ಬವನ್ನು ನಮ್ಮ ಹಿಂದೂಗಳು ಆಚರಿಸಬಹುದಾ? ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ಈ ರಾಖಿ ಹಬ್ಬದ ಬಗ್ಗೆ ಯಾವ ಪುರಾಣದಲ್ಲಿ ಹೇಳಿದ್ದಾರೆ? ಈ ರಾಖಿಯನ್ನು ಅಂದರೆ ರಕ್ಷಾಬಂಧನವನ್ನು ಮೊದಲು ಯಾರು ಯಾರಿಗೆ ಕಟ್ಟಿದರು? ಈ ರಕ್ಷಾಬಂಧನವನ್ನು ಕಟ್ಟುವಾಗ ಯಾವ ಶ್ಲೋಕ ಹೇಳಿಕೊಳ್ಳಬೇಕು ಎನ್ನುವಂಥ ಎಲ್ಲ ವಿಷಯಗಳನ್ನು ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾಗಿ ಕ್ಲುಪ್ತವಾಗಿ ಹೀಗೆ ತಿಳಿದುಕೊಳ್ಳೋಣ. ಈ ರಾಖಿ ಹಬ್ಬವನ್ನು ನಮ್ಮ ಹಿಂದೂಗಳು ಆಚರಣೆ ಮಾಡಲೇಬೇಕಂದ್ರೆ ಖಂಡಿತವಾಗಲೂ ಆಚರಣೆ ಮಾಡಲೇಬೇಕು. ಈ ರಾಖಿ ಹಬ್ಬದ ಬಗ್ಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಸಾಕ್ಷಾತ್ತು ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳ್ತಾನೆ. ಧರ್ಮರಾಜ, ಪೂರ್ವಕಾಲದಲ್ಲಿ ಬಲಿಚಕ್ರವರ್ತಿ ಎನ್ನುವಂಥ ಒಬ್ಬ ದಾನವೇಂದ್ರ ಇದ್ದ. ಈ ಬಲಿಚಕ್ರವರ್ತಿ ರಾಕ್ಷಸರನ್ನು ಕರೆದುಕೊಂಡು ದೇವಲೋಕದ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಆಗ ದೇವೇಂದ್ರ ತನ್ನ ದೇವತಾ ಸೈನ್ಯವನ್ನು ಕರೆದುಕೊಂಡು ಬಂದು ಈ ಬಲಿಚಕ್ರವರ್ತಿ ಮೇಲೆ ಯುದ್ಧವನ್ನು ಮಾಡಿ ಈ ರಾಕ್ಷಸರನ್ನೆಲ್ಲ ಸೋಲಿಸ್ತಾನೆ, ಕೆಲವರನ್ನು ಸಂಹಾರ ಮಾಡಿಬಿಡ್ತಾನೆ. ನೇರವಾಗಿ ಬಂದು ಅವರ ಗುರುಗಳಾಗಿರ್ತಕ್ಕಂಥ ಶುಕ್ರಾಚಾರ್ಯರಿಗೆ ನಮಸ್ಕಾರ ಮಾಡಿ, ಗುರುಗಳೇ, ನನಗೆ ತುಂಬ ಅವಮಾನ ಆಗಿದೆ, ದೇವೇಂದ್ರ ಯುದ್ಧದಲ್ಲಿ ನಾನು ಸೋಲಿಸಿದ್ದಾನೆ, ಅವನ ಸೈನ್ಯಕ್ಕಿಂತ ನನ್ನ ಸೈನ್ಯನೇ ಜಾಸ್ತಿ ಇತ್ತು, ಆದರೆ ನಾನು ಯಾಕೆ ಅವನ ಹತ್ರ ಸೋತು ಹೋದೆ ಅಂದಾಗ ರಾಕ್ಷಸ ಗುರುಗಳಾಗಿರ್ತಕ್ಕಂಥ ಶುಕ್ರಾಚಾರ್ಯರು ಯೋಗ ದೃಷ್ಟಿಯಿಂದ ನೋಡಿ, ಅಪ್ಪ ಬಲಿಚಕ್ರವರ್ತಿ, ಯುದ್ಧ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ದೇವೇಂದ್ರನ ಮಡದಿ, ಅವಳ ಹೆಸರು ಶಚೀದೇವಿ, ಪುಲೋಮಜ ಅಂತ ಸಹ ಕರೆಯುತ್ತಾರೆ, ಇಂದ್ರಾಣಿ ಅಂತ ಸಹ ಕರೆಯುತ್ತಾರೆ. ಆ ಇಂದ್ರಾಣಿ ಶ್ರಾವಣ ಹುಣ್ಣಿಮೆ ದಿವಸ ಲಕ್ಷ್ಮೀನಾರಾಯಣರನ್ನು ಪಾರ್ವತಿ ಪರಮೇಶ್ವರರನ್ನು ಪ್ರಾರ್ಥನೆ ಮಾಡಿ ದೇವೇಂದ್ರನ ಕೈಗೆ ರಕ್ಷಾಬಂಧನವನ್ನು ಕಟ್ಟಿದ್ದಾಳೆ. ಆದ ಕಾರಣ ಅವನು ಯುದ್ಧ ಭೂಮಿಯಲ್ಲಿ ನಿನ್ನ ಮೇಲೆ ವಿಜಯವನ್ನು ಸಾಧಿಸಿದ್ದಾನೆ. ನೀನು ಇನ್ನು ಒಂದು ವರ್ಷದವರೆಗೂ ಅವನ ಮೇಲೆ ಯುದ್ಧಕ್ಕೆ ಹೋಗಬೇಡ, ನೀನು ಯುದ್ಧಕ್ಕೆ ಹೋದರೆ ನಿನಗೆ ವಿಜಯ ಸಿಗುವುದಿಲ್ಲ ಅಂದಾಗ ಬಲಿಚಕ್ರವರ್ತಿ ಒಂದು ವರ್ಷದವರೆಗೂ ದೇವೇಂದ್ರನ ಮೇಲೆ ಯುದ್ಧಕ್ಕೆ ಹೋಗಲೇ ಇಲ್ಲ.
ಆದ ಕಾರಣ ಈ ಶ್ರಾವಣ ಹುಣ್ಣಿಮೆ ದಿವಸ ಯಾರಾದರೆ ರಕ್ಷಾಬಂಧನವನ್ನು ಕೈಗೆ ಕಟ್ಟಿಸಿಕೊಳ್ತಾರೋ ಅವರಿಗೆ ಎಲ್ಲ ಕೆಲಸಗಳಲ್ಲೂ ವಿಜಯ ಸಿಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾಗ ಧರ್ಮರಾಜನ ಕುಲಪುರೋಹಿತನಾಗಿರ್ತಕ್ಕಂಥ ಧೌಮ್ಯ ಮಹರ್ಷಿ ಬಂದು ಧರ್ಮರಾಜನ ಕೈಗೆ ರಕ್ಷಾಬಂಧನವನ್ನು ಕಟ್ತಾನೆ. ತದನಂತರ ದ್ರೌಪದಿಯು ರಕ್ಷಾಬಂಧನವನ್ನು ಕಟ್ತಾಳೆ. ಎಷ್ಟೋ ಜನ ಪಂಡಿತರು ಬಂದು ಧರ್ಮರಾಜನ ಕೈಗೆ ಈ ರಾಖಿಯನ್ನು ಕಟ್ತಾರೆ. ಆದ ಕಾರಣ ಈ ರಕ್ಷಾಬಂಧನ ಯಾರು ಯಾರಿಗೆ ಬೇಕಾದರೂ ಕಟ್ಟಬಹುದು. ದೇವೇಂದ್ರನ ಹೆಂಡತಿ ದೇವೇಂದ್ರನಿಗೆ ಮೊದಲು ಈ ರಕ್ಷಾಬಂಧನವನ್ನು ಕಟ್ಟಿದ್ದಾಳೆ. ಆದ ಕಾರಣ ಹೆಂಡತಿ ಗಂಡನ ಕೈಗೆ ರಕ್ಷಾಬಂಧನವನ್ನು ಕಟ್ಟಬಹುದು. ತಾಯಿ ಮಗನು ಆಯುರಾರೋಗ್ಯಗಳಿಂದ ಅಷ್ಟೈಶ್ವರ್ಯಗಳಿಂದ ಸಂತೋಷವಾಗಿರುವುದಕ್ಕೆ ಈ ರಕ್ಷಾಬಂಧನ ಕಟ್ಟಬಹುದು. ತಾಯಿ ಮಗನಿಗೆ ರಕ್ಷಾಬಂಧನವನ್ನು ಕಟ್ಟಿದರೆ ಮಹಾವಿಷ್ಣುವಿನ ಅನುಗ್ರಹದಿಂದ ಅವನಿಗೆ ಒಂದು ವರ್ಷದವರೆಗೂ ಯಾವ ಕೆಲಸಗಳಲ್ಲೂ ಅಪಜಯವೇ ಬರುವುದಿಲ್ಲ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ವಿಜಯ ಸಿಗುತ್ತೆ. ಮಗಳು ತಂದೆ ಅಭಿವೃದ್ಧಿಗೋಸ್ಕರ ರಕ್ಷಾಬಂಧನವನ್ನು ಕಟ್ಟಬಹುದು, ತಂದೆಗೆ ಒಳ್ಳೆಯದಾಗುತ್ತೆ. ಅದೇ ರೀತಿಯಾಗಿ ತಂಗಿ ಅಣ್ಣನ ಕೈಗೆ ರಕ್ಷಾಬಂಧನವನ್ನು ಕಟ್ಟಬಹುದು, ಅಕ್ಕ ತಮ್ಮನಿಗೆ ರಕ್ಷಾಬಂಧನವನ್ನು ಕಟ್ಟಬಹುದು. ಒಂದು ವೇಳೆ ನಮ್ಗೆ ಯಾರು ರಕ್ಷಾಬಂಧನ ಕಟ್ಟೋರೇ ಇಲ್ಲ ಗುರುಗಳೇ ಅಂದರೆ ಒಂದು ರಕ್ಷಾಬಂಧನ ನೀವೇ ತಗೊಂಡು ನೇರವಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪುರೋಹಿತರ ಕೈಗೆ ಕೊಡಿ, ಸ್ವಾಮಿ ದೇವರು ಪಾದದ ಹತ್ರ ಇಟ್ಟು ಈ ರಕ್ಷಾಬಂಧನವನ್ನು ನೀವು ಕಟ್ಟಿ ಅಂದಾಗ ಪುರೋಹಿತರು ಆ ರಕ್ಷಾಬಂಧನವನ್ನು ದೇವರ ಪಾದದ ಹತ್ರ ಇಟ್ಟು ನಿಮ್ಮ ಗೋತ್ರನಾಮಗಳನ್ನು ಹೇಳಿ ಪೂಜೆ ಮಾಡಿ ಆ ರಕ್ಷಾಬಂಧನವನ್ನು ನಿಮ್ಮ ಕೈಗೆ ಕಟ್ತಾರೆ. ಆಗ ಪುರೋಹಿತರಿಗೆ ಏನಾದರೂ ದಕ್ಷಿಣೆ ಕೊಟ್ಟು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ನಮಸ್ಕಾರ ಮಾಡಿಕೊಂಡ್ರೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಒಂದು ವರ್ಷದವರೆಗೂ ನಿಮಗೆ ವಿಜಯ ಸಿಗುತ್ತೆ. ಇದು ಸತ್ಯ ಸತ್ಯ ಪರಮ ಸತ್ಯ. ಆದ ಕಾರಣ ಈ ರಾಖಿಯನ್ನು ಅಂದರೆ ರಕ್ಷಾಬಂಧನವನ್ನು ಯಾರು ಯಾರಿಗೆ ಬೇಕಾದರೂ ಕಟ್ಟಬಹುದು. ಮಹಿಳೆಯರು ರಜಸ್ವಲ ದೋಷ ಇದ್ದರೆ ಅಂದರೆ ಪೀರಿಯಡ್ಸ್ ಆಗಿದ್ದರೆ ರಕ್ಷಾಬಂಧನವನ್ನು ಕಟ್ಟಬಹುದಾ ಅಂದರೆ ಖಂಡಿತವಾಗಲೂ ಕಟ್ಟಬಾರದು. ಐದನೇ ದಿವಸ ಸ್ನಾನ ಮುಗಿದಿದ್ರೆ ಅಂದರೆ ಐದನೇ ದಿವಸ ಸ್ನಾನ ಮಾಡಿಕೊಂಡಿದ್ರೆ ಈ ರಕ್ಷಾಬಂಧನವನ್ನು ನೀವು ಬೇರೆಯವರ ಕೈಗೆ ಕಟ್ಟಬಹುದು. ನಾಳೆ ಈ ರಕ್ಷಾಬಂಧನವನ್ನು ಯಾವ ವೇಳೆಯಲ್ಲಿ ಕಟ್ಟುವುದು ಉತ್ತಮ, ಯಾವ ವೇಳೆಯಲ್ಲಿ ಕಟ್ಟಿದರೆ ಅದ್ಭುತವಾದ ಫಲಿತಗಳು ಸಿಗುತ್ತೆ ಅಂದರೆ ನಾಳೆ ಮಧ್ಯಾಹ್ನ ಒಂದೂವರೆವರೆಗೂ ಯಾವುದೇ ಕಾರಣಕ್ಕೂ ಯಾರು ಯಾರಿಗೂ ರಕ್ಷಾಬಂಧನವನ್ನು ಕಟ್ಟಬಾರದು, ಕಟ್ಟಿಸಿಕೊಳ್ಳಬಾರದು. ಯಾಕಂದರೆ ಒಂದೂವರೆವರೆಗೂ ಭದ್ರಕರಣ ಇದೆ. ಭದ್ರಕರಣದಲ್ಲಿ ರಕ್ಷಾಬಂಧನವನ್ನು ಕಟ್ಟಿದ್ರೆ ಯಾವ ಫಲನೂ ಸಿಗುವುದಿಲ್ಲ, ಕಟ್ಟಿದವ್ರಿಗೂ ಒಳ್ಳೆಯದಾಗೋದಿಲ್ಲ, ಕಟ್ಟಿಸ್ಕೊಂಡವ್ರಿಗೂ ಒಳ್ಳೆಯದಾಗೋದಿಲ್ಲ. ಭದ್ರಕರಣ ಅನ್ನೋದು ಇದು ದುರ್ಮುಹೂರ್ತದ ಸಮಾನ. ಭದ್ರ ಅನ್ನೋವಳು ಸೂರ್ಯದೇವನ ಮಗಳು, ಶನೀಶ್ವರನಿಗೆ ಸಹೋದರಿಯಾಗಬೇಕು. ಅವಳು ಒಂದಾನೊಂದು ಕಾಲದಲ್ಲಿ ಈ ಭೂಲೋಕವನ್ನೇ ನುಂಗಬೇಕು ಅಂತ ಬರ್ತಾಳೆ. ಆಗ ಬ್ರಹ್ಮದೇವರು ಈ ಭೂಲೋಕ ಯಾವ ರೀತಿ ಇದೆಯೋ ಆ ರೀತಿ ಇನ್ನೊಂದು ಲೋಕವನ್ನು ಸೃಷ್ಟಿ ಮಾಡಿ ಅವಳು ಕೊಟ್ಟಾಗ ಅದನ್ನು ನುಂಗ್ಬಿಡ್ತಾಳೆ ಅವಳು. ಮತ್ತೆ ಅವಳು ಹಶುವು ತೀರದೆ ಈ ಭೂಲೋಕವನ್ನು ನುಂಗಬೇಕು ಅಂತ ಭೂಲೋಕದ ಕಡೆ ನೋಡ್ತಾಳಂತೆ. ಅವಳು ಭೂಲೋಕವನ್ನು ನೋಡುವ ಸಮಯವನ್ನೇ ಭದ್ರಕಾಲ ಅಂತ, ಭದ್ರಕರಣ ಅಂತ ಕರೀತಾರೆ. ಆ ವೇಳೆಯಲ್ಲಿ ಈ ರಕ್ಷಾಬಂಧನವನ್ನು ಯಾವುದೇ ಕಾರಣಕ್ಕೂ ಕಟ್ಟಬಾರದು, ಒಳ್ಳೆ ಫಲ ಸಿಗುವುದಿಲ್ಲ.
ಒಂದು ಗಂಟೆ ಮೂವತ್ತೆರಡು ನಿಮಿಷದಿಂದ ಸಂಜೆ ನಾಲ್ಕು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಅದ್ಭುತವಾಗಿರುವಂತಹ ಅಮೃತಗಳಿಗೆ ಸಮಯ ಇದೆ. ಆ ಸಮಯದಲ್ಲಿ ನೀವು ರಕ್ಷಾ ಬಂಧನವನ್ನು ಕಟ್ಟಿದರೂ ಕಟ್ಟಿಸಿಕೊಂಡರೂ ಅದ್ಭುತವಾಗಿ ಒಂದು ವರ್ಷದವರೆಗೂ ನಿಮಗೆ ಲಕ್ಷ್ಮೀನಾರಾಯಣರ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ಈ ಸಮಯದಲ್ಲಿ ಆಗದಿರ ಇರೋರು ಮತ್ತೆ ಸಂಜೆ ಆರು ಗಂಟೆ ಐವತ್ತೆಂಟು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಒಳ್ಳೆಯ ಸಮಯ ಇದೆ. ಆ ಸಮಯದಲ್ಲಿ ಬೇಕಾದರೂ ನೀವು ಈ ರಕ್ಷಾಬಂಧನವನ್ನು ಕಟ್ಟಬಹುದು, ಕಟ್ಟಿಸಿಕೊಳ್ಳಬಹುದು. ಯಾರು ಯಾರಿಗೆ ಬೇಕಾದರೂ ಈ ರಕ್ಷಾಬಂಧನವನ್ನು ಖಂಡಿತವಾಗಲೂ ಕಟ್ಟಬಹುದು. ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಾಳೆ ರಾಖಿ ಹುಣ್ಣಿಮೆ ದಿವಸ ಯಾವ ಬಣ್ಣದ ವಸ್ತ್ರಗಳನ್ನು ಧರಿಸುವುದು ಉತ್ತಮ ಅಂದರೆ, ಹುಣ್ಣಿಮೆ ಸೋಮವಾರ ಬಂದಿದೆ. ಸೋಮವಾರಕ್ಕೆ ಅಧಿಪತಿ ಚಂದ್ರ. ಚಂದ್ರನಿಗೆ ಇಷ್ಟವಾದ ಬಣ್ಣ ಬಿಳಿ ಬಣ್ಣ. ಆದ ಕಾರಣ ವೈಟ್ ಕಲರ್ ಡ್ರೆಸ್ಸನ್ನು ಧರಿಸುವುದು ಅತಿ ಉತ್ತಮ. ಹೆಂಗಸರಾದರೆ ವೈಟ್ ಕಲರ್ ಸೀರೆ, ವೈಟ್ ಕಲರ್ ಡ್ರೆಸ್ಸನ್ನು ಧರಿಸಿಕೊಳ್ಳಬಹುದು. ಗಂಡಸರಾದರೆ ಬಿಳಿ ಬಣ್ಣದ ಪಂಚೆಯನ್ನು, ಶರ್ಟನ್ನು ಹಾಕಿಕೊಳ್ಳಬಹುದು. ಬಿಳಿ ಬಣ್ಣದ ಶರ್ಟು ಅಥವಾ ಪ್ಯಾಂಟು ಹಾಕಿಕೊಳ್ಳಬಹುದು. ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ಈ ರಾಖಿ ಹುಣ್ಣಿಮೆ ಹಬ್ಬವನ್ನು ಆಚರಿಸಿದರೆ ಚಂದ್ರನ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ಚಂದ್ರ ಲಕ್ಷ್ಮೀದೇವಿ ಸೋದರ, ಅದಕ್ಕೆ ನಾವು ಲಕ್ಷ್ಮಿಯನ್ನು ಚಂದ್ರ ಸಹೋದರಿ ಅಂತ ಕರೆಯುತ್ತೇವೆ. ಚಂದ್ರನ ಅನುಗ್ರಹ ಇದ್ದರೆ ಲಕ್ಷ್ಮೀ ಪ್ರಾಪ್ತಿಯಾಗತ್ತೆ, ಲಕ್ಷ್ಮೀ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ಆದ ಕಾರಣ ನಾಳೆ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸುವುದಕ್ಕೆ ಪ್ರಯತ್ನ ಮಾಡಿ. ಮುಖ್ಯವಾಗಿ ರಕ್ಷಾಬಂಧನ ಕಟ್ಟುವಾಗ ಒಂದು ಮಂತ್ರವನ್ನು ಖಂಡಿತವಾಗಲೂ ಹೇಳಿಕೊಳ್ಳಬೇಕು ಅಂತ ನಮಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿದ್ದಾರೆ. ಆ ಶ್ಲೋಕವನ್ನು ನಾನು ಈಗ ನಿಮಗೆ ತಿಳಿಸ್ಕೊಡುತ್ತೀನಿ. ಈ ಶ್ಲೋಕವನ್ನು ಸಹ ನೀವು ಕಲ್ತ್ಕೊಳ್ಳಿ. ಯೇನ ಬದ್ಧೋ ಬಲಿ ರಾಜ ದಾನವೇಂದ್ರೋ ಮಹಾಬಲಃ ತೇನ ತ್ವಾಮಭಿಬಧ್ನಾಮಿ ರಕ್ಷೇಮಾಚಲಮಾಚಲ. ಈ ಶ್ಲೋಕವನ್ನು ಕಲ್ತ್ಕೊಳ್ಳಿ. ರಕ್ಷಾಬಂಧನ ಕಟ್ಟುವಾಗ ಅಂದರೆ ರಾಖಿ ಕಟ್ಟುವಾಗ ಈ ಶ್ಲೋಕವನ್ನು ಖಂಡಿತ ಹೇಳ್ಕೊಳ್ಬೇಕು. ಅಥವಾ ನೀವು ಇನ್ನೂ ಒಂದು ಶ್ಲೋಕವನ್ನು ಹೇಳಿಕೊಳ್ಳಬಹುದು. ವಿಷ್ಣು ಸಹಸ್ರನಾಮದಲ್ಲಿ ಕೊನೆಯಲ್ಲಿ ಬರುವಂತಹ ಶ್ಲೋಕ, ವನಮಾಲಿ ಗದೇಶಾಂಗಿ ಶಂಕಿ ಚಕ್ರೀ ಚ ನಂದಕೇ ಶ್ರೀಮಾನ್ ನಾರಾಯಣೋ ವಿಷ್ಣು ವಾಸುದೇವೋಭಿರಕ್ಷತ. ಈ ಶ್ಲೋಕವನ್ನು ಹೇಳಿಕೊಂಡು ಸಹ ನೀವು ರಕ್ಷಾಬಂಧನವನ್ನು ಕಟ್ಟಬಹುದು. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋನಲ್ಲಿ ಸಮಾಧಾನ ಸಿಕ್ಕಿದೆ ಎಂದು ಭಾವಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಅದ್ಭುತವಾದ ವಿಡಿಯೋ ಅಲ್ಲಿ ನಾವು ಭೇಟಿಯಾಗೋಣ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.